Hi friends, welcome back to my channel. Friends, ಇವತ್ತಿನ ರೆಸಿಪಿಯಲ್ಲಿ ನಾವು ಆರೋಗ್ಯಕರವಾದಂಥ ಒಂದು ಈಸಿ ಮೆಥಡಲ್ಲಿ ಮಾಡುವಂಥ ಹಾಗೆ ತುಂಬ ಟೇಸ್ಟಿಯಾಗಿರುವಂಥ ಒಂದು ಡ್ರೈ ಫ್ರೂಟ್ ಉಂಡೆಯನ್ನು ಹೇಗೆ ಮಾಡೋದಂತ ನೋಡುವ. ಇದು ಮಾಡಲಿಕ್ಕಂತೂ ತುಂಬ ಸುಲಭವಾಗಿದೆ, ಹೆಚ್ಚೇನು ಕೆಲಸವೇ ಇಲ್ಲ. ಹಾಗೆ ನಿಮ್ಮ ಬಳಿ ಯಾವುದೇ ಥರದ ಡ್ರೈ ಫ್ರೂಟ್ಸ್ ಇದ್ದರೂ ಎಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಹಾಕೋಬೋದು, ಒಳ್ಳೆ ಟೇಸ್ಟಾಗಿ ಬರ್ತದೆ ಉಂಡೆ. ಇದಂತೂ ನೀವು ಮನೆಯಲ್ಲಿ ಮಕ್ಕಳು ದಿನ ಈ ಚಾಕ್ಲೇಟ್ ಎಲ್ಲ ತಿಂತಾ ಇರುವಂಥ ಮಕ್ಕಳಿದ್ದರೆ ಖಂಡಿತ ನೀವು ಈ ಥರದ ಉಂಡೆಯನ್ನು ಸ್ಟೋರ್ ಮಾಡಿಟ್ಕೊಂಡು ಅವರಿಗೆ ಒಂದೊಂದೇ ಕೊಡ್ತಾ ಬನ್ನಿ, ಅವರ ಹೆಲ್ತಿಗೂ ತುಂಬ ಬೆನಿಫಿಟ್ ಸಿಗ್ತದೆ ಇದು. ಸೊ ತುಂಬ ಸುಲಭವಾಗಿದೆ, ಬನ್ನಿ ಹೇಗೆ ಮಾಡ್ಕೊಂಬರೋದಂತ ನೋಡುವ. ಮೊದಲು ನಾನಿಲ್ಲಿ ಒಂದು ಫ್ರೈ ಪ್ಯಾನನ್ನು ಇಟ್ಕೊಂಡಿದ್ದೇನೆ. ಇದಕ್ಕೆ ನಾನು ಎಲ್ಲ ತರಹದಂಥ ಡ್ರೈ ಫ್ರೂಟ್ಸ್ ಏನು ಬರ್ತದೆ, ಬೀಜಗಳೆಲ್ಲ ಬರ್ತದೆ ನೋಡಿ, ಅದು ನಾನು ಇದನ್ನು ಪ್ಯಾಕೆಟನ್ನೇ ತಗೊಂಡಿದ್ದೇನೆ. ಇದರಲ್ಲಿ ಎಲ್ಲ ತರಹದ ಬೀಜಗಳು ಮಿಕ್ಸ್ ಇದೆ. ಇದರಲ್ಲಿ ಒಂದು ಎರಡು ಥರ ಅಂತೇಳಿ ತುಂಬ ತರಹದ ಬೀಜಗಳು ಮಿಕ್ಸ್ ಆಗಿದೆ. ಸೊ ಹಾಗಾಗಿ ನೀವು ಈ ತರಹದ ಮಿಕ್ಸ್ ಪ್ಯಾಕೆಟನ್ನು ತಗೊಂಡು ಅದರಲ್ಲಿ ತುಂಬ ಟೈಪಿದ್ದು ಬೀಜಗಳಿರ್ತದೆ. ಅಗಸೆ ಬೀಜ ಆಗ್ಬೋದು, ಅಥವಾ ಸನ್ಫ್ಲವರ್ ಬೀಜ ಆಗ್ಬೋದು, ಅಥವಾ ಏನು ಈ ಕುಂಬಳಕಾಯಿಯ ಬೀಜ, ಹಾಗೆ ಸೋರೆಕಾಯಿ ಬೀಜ ಇದೆ, ಹಾಗೆ ಕಲ್ಲಂಗಡಿ ಹಣ್ಣು ಬೀಜ ಎಲ್ಲ ಇದೆ, ಇದರಲ್ಲಿ ಮಿಕ್ಸ್ ಆಗಿದೆ. ಸೊ ಇದನ್ನು ನಾನು ಒಂದು ಸ್ವಲ್ಪ ಇಲ್ಲಿ ಹುರ್ಕೊಳ್ತಾ ಇದ್ದೇನೆ. ಇದನ್ನು ಹುರ್ಕೊಂಡು ನಾನು ಇದನ್ನು ಮಾತ್ರ ನಾನು ಹುರ್ಕೊಂಡು ಒಂದು ಸ್ವಲ್ಪ ಪೌಡ್ರ್ ಮಾಡಿ ಹಾಕ್ಕೊಳ್ತೇನೆ. ಅಂದರೆ ಸ್ವಲ್ಪ ಕೆಲವು ಕೆಲವರಿಗೆ ಆ ಬೀಜ ಎಲ್ಲ ಕಂಡರೆ ತಿನ್ನಲ್ಲ, ಅದನ್ನೆಲ್ಲ ಹೆಕ್ಕಿ ತಿನ್ನಲಿಕ್ಕೆ ನೋಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಹುರ್ಕೊಂಡು ಒಂದು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ತೇನೆ ಇದನ್ನು. ಹಾಗೆ ಇಲ್ಲಿ ನಾನು ನೆಕ್ಸ್ಟು ಅದು ಬಿಸಿ ಆದಮೇಲೆ ಇಲ್ಲಿ ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಕ್ತಾ ಇದ್ದೇನೆ. ಇದನ್ನು ಒಂದು ಸ್ವಲ್ಪ ಹುರ್ಕೊಂಡ್ರಾಯಿತು. ಇದನ್ನು ಒಂದು ಸ್ವಲ್ಪ ನಾನು ಕಲರು ಬಿಳಿ ಇದ್ದದನ್ನು ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ನಾನು ಹುರ್ಕೊಳ್ತೇನೆ. ತುಂಬ ಇದರ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತದೆ ಹುರ್ಕೊಂಡಷ್ಟು. ಸೊ ಅದಕ್ಕೋಸ್ಕರ ನಾನು ಇದನ್ನು ಒಂದು ಸ್ವಲ್ಪ ಜಾಸ್ತಿ ಹುರ್ಕೊಳ್ತೇನೆ. ಸೊ ಈಗ ಆಗಿದೆ ನೋಡಿ, ಈ ಕಲರ್ ಬಂದಿದೆ ನೋಡಿ. ಈಗ ಇದನ್ನು ತೆಗೆದು ನಾನು ಇನ್ನಷ್ಟು ಅದೇ ಪ್ಯಾನಿಗೆ ನಾನಿಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕಿ ಕಟ್ ಮಾಡಿಕೊಂಡಂತಹ ಬಾದಾಮಿಯನ್ನು ಎಲ್ಲ ಸೇರಿಸ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಬಾದಾಮಿಯನ್ನು ತುಂಬ ತಗೊಂಡಿದ್ದೇನೆ. ನಾನು ಒಂದು ಸ್ವಲ್ಪ ಜಾಸ್ತಿನೇ ಎಲ್ಲ ಹಾಕಿ ಮಾಡೋದು, ಯಾಕಂತ ಹೇಳಿದರೆ ಇದು ಸ್ಟೋರ್ ಮಾಡಿಟ್ಕೋಬೋದಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ. ಬಾದಾಮಿಯನ್ನು ನಾನು ನೆನೆಸಿರಲಿಲ್ಲ, ಒಣಗಿದ ಬ ಬಾದಾಮಿ ಡ್ರೈಯೇ ಇತ್ತು ನೋಡಿ, ಅದನ್ನೇ ಅಲ್ಲಿ ಕಟ್ ಮಾಡಿ ಹಾಕಿದ್ದೇನೆ ಅಷ್ಟೇ. ಸೊ ಇದನ್ನು ಒಂದು ಸ್ವಲ್ಪ ಹುರ್ಕೊಳ್ತಾ ಇದ್ದೇನೆ. ಇನ್ನು ಇದಕ್ಕೆ ನಾನಿಲ್ಲಿ ಅದಕ್ಕೆ ಗೇರು ಬೀಜ ಬೀಜವನ್ನು ಹಾಕ್ಕೊಂಡೆ ನೋಡಿ. ಇನ್ನು ಇದನ್ನು ಹಾಕಿ ಒಂದು ಸ್ವಲ್ಪ ಹುರ್ಕೊಳ್ತಾ ಇದ್ದೇನೆ. ನಿಮ್ಮ ಬಳಿ ಯಾವುದೆಲ್ಲ ಡ್ರೈ ಫ್ರೂಟ್ಸ್ ಇದೆ ನೋಡಿ, ಅದೆಲ್ಲವನ್ನು ಹಾಕೋಬೋದು. ನನ್ನ ಬಳಿ ಇದ್ದದನ್ನೆಲ್ಲ ಹಾಕ್ಕೊಂಡಿದ್ದೇನೆ ನಾನು. ಹಾಗೆ ಇಲ್ಲಿ ಈಗ ನಾನು ಒಂದು ಸ್ವಲ್ಪ ಒಣದ್ರಾಕ್ಷಿಯನ್ನು ಹಾಕ್ತಾ ಇದ್ದೇನೆ. ಇದೆಲ್ಲವನ್ನು ಹಾಕಿ ಒಂದು ಸ್ವಲ್ಪ ಹುರ್ಕೊಳ್ಳುವ.
ಇದೆಲ್ಲವನ್ನು ಒಂದು ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಳ್ಳೋದ್ರಿಂದ ನಿಮಗೆ ಉಂಡೆಯ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತದೆ. ನೋಡಿದ್ರಲ್ಲ, ನಾನು ಫಸ್ಟಿಗೆ ತೋರಿಸಿದ್ದೆ ನೋಡಿ ಆ ಬೀಜ, ಅದನ್ನೆಲ್ಲ ನಾನು ಇಷ್ಟು ಪೌಡ್ರ್ ಮಾಡಿ ಇಟ್ಕೊಂಡೆ ನೋಡಿ. ಇನ್ನೀಗ ನಂದು ನೆಕ್ಸ್ಟ್ ನಾನಿಲ್ಲಿ ಖರ್ಜೂರವನ್ನು ಬೀಜ ತೆಗೆದು ಅದನ್ನು ಒಂದು ಸ್ವಲ್ಪ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ ನೋಡಿ. ಅದೇ ಪ್ಯಾನಿಗೆ ಇದಕ್ಕೆ ನೀರು ಏನು ಹಾಕಲಿಲ್ಲ, ಡೈರೆಕ್ಟಾಗಿ ಇದನ್ನು ಒಂದು ಸ್ವಲ್ಪ ಗ್ರೈಂಡ್ ಮಾಡಿ ಹಾಕ್ತಾ ಇದ್ದೇನೆ. ಇದನ್ನು ಬೆ ನಾವು ಈ ಉಂಡೆಗೆ ನಾವು ಶುಗರ್ ಆಗಲಿ ಅಥವಾ ಬೆಲ್ಲ ಆಗಲಿ ಏನು ಯೂಸ್ ಮಾಡೋದಿಲ್ಲ. ಈ ಖರ್ಜೂರದಿಂದಲೇ ನಾವು ಇದನ್ನು ಸ್ವೀಟು ಇದಕ್ಕೆ ಇದರಿಂದಲೇ ಕೊಡೋದು. ಹಾಗೆ ನಾವು ಉಂಡೆ ತಟ್ಕೊಳ್ಳಿಕ್ಕೆ ಒಂದು ಸ್ವಲ್ಪ ಒಳ್ಳೆಯದಾಗ್ತದೆ ಹೇಳಿ ಇದನ್ನು ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ನಿಮಗೆ ಬೇಕಾದರೆ ನೀವು ಪೀಸ್ ಪೀಸ್ ಮಾಡಿ ಬೇಕಾದರೂ ಒಂದು ಸ್ವಲ್ಪ ಹಾಕೋಬೋದು, ಅದು ಸಹ ಒಳ್ಳೆ ರುಚಿಯಾಗಿ ಬರ್ತದೆ. ಇದಕ್ಕೆ ನಾನಿಲ್ಲಿ ಒಂದು ಎರಡು ಸ್ಪೂನು ತುಪ್ಪ ಹಾಕ್ತಾ ಇದ್ದೇನೆ ನೋಡಿ. ಇದನ್ನು ಒಂದು ಸ್ವಲ್ಪ ಇನ್ನು ತುಪ್ಪದಲ್ಲಿ ಇದನ್ನು ಒಂದು ಸ್ವಲ್ಪ ಹುರ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಇಲ್ಲಿ ಈಗ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡರ್ ಹಾಕ್ಕೊಂಡೆ ನೋಡಿ. ಇದೆಲ್ಲವನ್ನು ಹಾಕಿ ಒಂದು ಸ್ವಲ್ಪ ಒಳ್ಳೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈಗ ಹುರಿದಿಟ್ಕೊಂಡಂಥ ಬಾದಾಮಿ ಎಲ್ಲ ಇತ್ತು ನೋಡಿ, ಅದೆಲ್ಲ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ ಈಗ ನೋಡಿ. ಎಲ್ಲವನ್ನು ಇದಕ್ಕೆ ಆ್ಯಡ್ ಮಾಡಿದೆ. ಆ ಹುಡಿ ಇತ್ತು ನೋಡಿ, ಬೀಜದ್ದು ಮಾಡಿಟ್ಟದೆಲ್ಲ, ಅದನ್ನು ಇದಕ್ಕೆ ಹಾಕಿದೆ. ಇದೆಲ್ಲವನ್ನು ಇನ್ನು ಒಳ್ಳೆ ಮಿಕ್ಸ್ ಮಾಡಿ ಉಂಡೆ ತಡ್ಕೊಳ್ಳಿದೆ ಆಯಿತು. ನಮ್ಮ ಡ್ರೈ ಫ್ರೂಟ್ ಉಂಡೆಗೆ ನೋಡಿ ಎಲ್ಲ ರೆಡಿಯಾಗಿ ಆಯಿತು. ಇದಕ್ಕೆ ಏನು ಹೆಚ್ಚೇನು ಕೆಲಸವೇ ಇಲ್ಲ, ತುಂಬ ಈಸಿಯಾಗಿದೆ, ತುಂಬ ಸುಲಭವಾಗಿದೆ ಮಾಡಲಿಕ್ಕೆ. ಈ ಥರ ಎಲ್ಲ ಮಾಡಿ ಇಟ್ಕೊಂಡ್ರೆ ನಿಮಗೆ ನಾನು ಹೇಳಿದಾಗೆ ಅಂಗಡಿಯಿಂದ ತುಂಬ ಸಿಹಿ ಎಲ್ಲ ತಂದು ಮಕ್ಕಳಿಗೆ ತಿನ್ನಿಸಿ ಅವರ ಹೆಲ್ದಿ ಹಾಳು ಮಾಡುವ ಬದಲು ಈ ಥರ ಅದನ್ನೆಲ್ಲ ಮಾಡಿ ನೀವು ಸ್ಟೋರ್ ಮಾಡಿಟ್ಕೊಂಡು ಮಕ್ಕಳಿಗೆ ತಿನ್ನಿಸ್ತಾ ಬನ್ನಿ. ಅವರ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು. ಈಗ ಏನಂದರೆ ಅವರಿಗೆ ಹೀಗೆ ಡೈರೆಕ್ಟ್ ತಿನ್ನಲಿಕ್ಕೆ ಕೊಟ್ಟರೆ ಅವರಂತೂ ತಿನ್ನೋದೇ ಇಲ್ಲ, ತಿನ್ನಲಿಕ್ಕೆ ಕೇಳೋದೇ ಇಲ್ಲ. ಸೊ ಹಾಗಾಗಿ ನೀವು ಈ ಥರ ಎಲ್ಲ ಮಾಡಿಟ್ಕೊಂಡ್ರೆ ಮಕ್ಕಳಿಗೂ ದೊಡ್ಡವರಿಗೆ ಎಲ್ರಿಗೂ ಆಗ್ತದೆ. ನೋಡಿದ್ರಲ್ಲ ಎಷ್ಟು ಒಳ್ಳೆ ರೀತಿಯಲ್ಲಿ ಬಂದಿದೆ ಅಂತ ಹೇಳಿ. ಇದನ್ನು ಇನ್ನು ಉಂಡೆ ತಟ್ಕೊಳ್ಳಿಕ್ಕಂತೂ ತುಂಬ ಸುಲಭ. ನಿಮಗೆ ಈ ಥರ ಉಂಡೆ ತಟ್ಕೊಂಡ್ರೆ ಆಯಿತು. ಉಂಡೆ ಬೇಕಂದರೆ ಉಂಡೆ ತಟ್ಕೋಬೋದು, ಅಥವಾ ನೀವು ಒಂದು ಪ್ಲೇಟಲ್ಲಿ ಹಾಕಿ ಅದನ್ನು ಪೀಸ್ ಪೀಸ್ ಬೇಕಾದರೆ ಆ ಟೈಪ್ ಕಟ್ ಮಾಡಿ ಕೂಡ ತಿನ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿದೆ ನಮ್ಮ ಡ್ರೈ ಫ್ರೂಟ್ ಉಂಡೆ ಮಾಡಲಿಕ್ಕಂತ ಹೇಳಿ. ಸೊ ನೀವು ಸಹ ಒಂದು ಸಲ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಹೇಗಾಗಿದೆ ಅಂತ ಹೇಳಿ. ಇನ್ನು ನೆಕ್ಸ್ಟ್ ಒಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗುವ.
ಅಲ್ಲಿವರೆಗೂ ಯಾರಾದರೂ ನನ್ನ ಈ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. Thank you.